ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ವಿಜಯ್ ತಾತಾ ದೂರು ನೀಡಿದ ವಿಚಾರ ಗದಗ್ನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆ. ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಜಿ ಪರಮೇಶ್ವರ್ ಹೇಳಿಕೆ. ವಿಜಯ್ ತಾತಾ ದೂರು ಕೊಟ್ಟಿದ್ದಾರೆ. ದೂರು ದಾಖಲಾದ ಮೇಲೆ ಪೊಲೀಸ್ನವರು ಅವರ ಕೆಲಸ ಏನು, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಎಫ್ಐಆರ್ ಮಾಡಿ ತನಿಖೆ ಮಾಡುವ ಕೆಲಸ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸೇಡಿನ ರಾಜಕಾರಣ ಮಾಡ್ತಿದೆ ಎಂದು ಬಿಜೆಪಿಗರ ಆರೋಪ. ಆರೋಪ ಮಾಡಲಿ, ಅವರು ಮಾಡುತ್ತಿರುವುದು ಏನು? ಬಿಜೆಪಿನವರಿಗೆ ಭಯ ಆಗಿದೆ. ಅವರು ಮಾಡಿರುವ ತಪ್ಪುಗಳು, ಅವರು ಮಾಡಿರುವ ಹಗರಣಗಳನ್ನು ತೆಗೆಯುತ್ತೇವೆ ಎಂದು ಅವರಿಗೆ ಭಯವಿದೆ. ಅದಕ್ಕೆ ಹೀಗೆಲ್ಲ ಮಾತನಾಡುತ್ತಿದ್ದಾರೆ. ದಸರಾ ನಂತರ ಸಿಎಂ ಬದಲಾಗ್ತಾರೆ ಎಂಬ ವದಂತಿ ವಿಚಾರ ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ನೀಡದೆ ಮುನ್ನಡೆದ ಗೃಹ ಸಚಿವ ಪರಮೇಶ್ವರ್. ಗದಗ್ನಿಂದ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ ತೆರಳಿದ ಸಚಿವ ಪರಮೇಶ್ವರ್.
ಕುಮಾರಸ್ವಾಮಿ ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ ಸರ್. ವಿಜಯ್ ತಾತ ಅವರು 50 ಕೋಟಿ ರೂಪಾಯಿ ಏನೋ ಡಿಮಾಂಡ್ ಇಟ್ಟಿದ್ರು ಅನ್ನುವಂಥದ್ದು.
ನೋಡಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸ್ನವರು ಅವ್ರ ಕೆಲಸ ಏನು, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. FIR ಮಾಡಿಬಿಟ್ಟು ಆಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್, ಹಳೆ ಪ್ರಕರಣಗಳನ್ನು ಬಿಜೆಪಿ ಹಳೆ ಪ್ರಕರಣಗಳನ್ನು ಎತ್ತಾಕತ್ತಾರಂತ ಬಿಜೆಪಿ ಆರೋಪ ಮಾಡ್ತಾರೆ.
ಮಾಡಲಿ.
ಹಾಂ ಸರ್, ಅದು ದ್ವೇಷ ರಾಜಕಾರಣ ಅಂತ.
ಮಾಡಲಿ.
ಇದೊಂದು ರೀತಿ ಸೇಡಿನ ರಾಜಕಾರಣ ಅಂತ
ಅವ್ರು ಮಾಡ್ತಾ ಇರೋದೇನು?
ದಿನದಿಂದ ದಿನಕ್ಕೆ ಜೆಡಿ.
ಅಲ್ಲಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ? ಅವರಿಗೆ ಭಯ ಆಗಿದೆ ಈಗ. ತಪ್ಪುಗಳನ್ನೆಲ್ಲ ನಾವು ತೆಗಿತೀವಿ ಹೊರಗಡೆ, ಅವ್ರು ಮಾಡಿರೋ ಹಗರಣಗಳನ್ನೆಲ್ಲ ತೆಗಿತೀವಿ ಅಂತೇಳಿ ಅವರಿಗೆ ಭಯ ಆಗಿದೆ. ಅದಕ್ಕೆ ಆ ರೀತಿ ಹೇಳ್ತಾರೆ.
ಈ ಮೂಡ
Sir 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 sir.